ಹಾಯ್, ಹಲೋ, ನಮಸ್ತೆ, welcome to ನಿಮ್ಮ basavaraju YouTube channel. ಆ ಫ್ರೆಂಡ್ಸ್, ಇವಾಗ ಸರ್ಕಾರದ ಕಡೆಯಿಂದ ಬರೀ ರೇಷನ್ ಕಾರ್ಡ್ ತಿದ್ದುಪಡಿಗೋಸ್ಕರನೇ ಕಾಲಾವಕಾಶ ಕೊಟ್ಟಿದ್ರು. ಬಟ್ ಹೊಸ ರೇಷನ್ ಕಾರ್ಡ್ ಮಾಡಿಸೋದಕ್ಕೆ ಇನ್ನೂ ಕಾಲಾವಕಾಶ ಕೊಟ್ಟಿರಲಿಲ್ಲ. ನೀವು ಯಾರಾದರೂ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋರಿದ್ದೀರಾ, ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಯಾವಾಗಿಂದ ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವ್ಯಾರಾದ್ರೂ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಿ ಒಂದು ವರ್ಷ ಆರು ತಿಂಗಳು ಆಗಿದೆಯಾ, ನಿಮ್ಗಿನ್ನೂ ರೇಷನ್ ಕಾರ್ಡ್ ಬಂದಿಲ್ಲ ಅಂತಂದರೆ ಮಾರ್ಚ್ ಮೂವತ್ತೊಂದರ ಒಳಗಾಗಿ ನಿಮಗೆ ಆ ರೇಷನ್ ಕಾರ್ಡು ಬರಲಿದೆ ಅಂತ ಆ ಆಹಾರ ಸಚಿವರಾಗಿರುವಂತಹ muniyappa ಅವರು ಇವಾಗಲೇ ತಿಳಿಸಿದ್ದಾರೆ. ಸೊ ಹೊಸ ರೇಷನ್ ಕಾರ್ಡ್ ಯಾವಾಗಿಂದ ಪ್ರಾರಂಭ ಅಂತ ನೋಡೋದಾದ್ರೆ ಏಪ್ರಿಲ್ ಒಂದನೇ ತಾರೀಕಿಂದ, ಅಂದರೆ ಇದೇ ಏಪ್ರಿಲ್ ಒಂದನೇ ತಾರೀಕಿಂದ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಅಂತ ಇವಾಗಲೇ ತಿಳಿಸಿದ್ದಾರೆ. ಸೊ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ, ಏಪ್ರಿಲ್ ಒಂದನೇ ತಾರೀಕಿಂದ ನಂತರ ನೀವು ಅಪ್ಲೈನ ಮಾಡ್ಬೋದು. ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ಎ ಪಿ ಎಲ್ ಅವರು ಮಾಡ್ಬೋದು, ನೆಕ್ಸ್ಟ್ ಬಿ ಪಿ ಎಲ್ ಅವರು ಮಾಡ್ಬೋದು. ಸೊ ಎ ಪಿ ಎಲ್ ಕಾರ್ಡ್ಗೆ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅಂತ ನೋಡೋದಾದ್ರೆ, ಏನೇನು ಅರ್ಹತೆಗಳು ಇರಬೇಕು ಅಂತ ನೋಡೋದಾದ್ರೆ, ಎ ಪಿ ಎಲ್ ಕಾರ್ಡ್ ಒಂದು ಮಾಡಿಸ್ಬೇಕು ಅಂತ ಇದ್ದರೆ ಅವ್ರಿಗೆ ಇನ್ಕಮ್ ಸರ್ಟಿಫಿಕೇಟು ಮತ್ತು ಅಥವಾ ಆದಾಯ ಪ್ರಮಾಣ ಪತ್ರ, ನೆಕ್ಸ್ಟು ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಅವರು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. But B P L ration card ಮಾಡಿಸ್ಬೇಕು ಅಂತ ಇದ್ದರೆ ಕೆಲವೊಂದಿಷ್ಟು ಅರ್ಹತೆಗಳಿವೆ, ಒಂದು ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಆ ಮುಖಾಂತರ ನೀವು ಇದ್ದರೆ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಸೊ ಮೊದಲಿಗೆ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದರೆ ನಿಮ್ಮ ಆದಾಯ ಅಂದರೆ ಆ್ಯನ್ಯುಯಲ್ ಇನ್ಕಮು, ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಒಳಗೆ ಇರಬೇಕು, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು. ಸೊ ಅಂಥವರಿದ್ರೆ ನೀವು A B P L ration ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ನೆಕ್ಸ್ಟು ಎಲ್ಲರನ್ನೂ ಸಹ ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇದ್ದರೆ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ನೆಕ್ಸ್ಟು ನಿಮ್ಮ ಬಳಿ ಯಾರ ಹತ್ರನಾದರೂ ಫೋರ್ ವೀಲರ್ ಇದ್ದರೆ, ಅಂದರೆ ನಾಲ್ಕು ಚಕ್ರದ ವಾಹನ, ಅಂದರೆ ಕಾರ್ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ನೆಕ್ಸ್ಟು ಟ್ರಕ್ ಆಗಿರ್ಬೋದು, ನೆಕ್ಸ್ಟು ಕ್ಯಾಂಟ್ರ್ ಆಗಿರ್ಬೋದು, ಈ ರತ್ ಈ ರೀತಿ ವಾಹನಗಳಿದ್ರೆ ನೀವು ಅಪ್ಲೈನ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ಎಲ್ಲೋ ಬೋರ್ಡ್ ಇದ್ದರೆ ನೀವು ಅಪ್ಲೈನ ಮಾಡ್ಬೋದು. ಅದರಲ್ಲೂ ಸಹ ಎಲ್ಲೋ ಬೋರ್ಡ್ ಇದು ಎರಡು ಒಂದಕ್ಕಿಂತ ಜಾಸ್ತಿ ಅಂದರೆ ಎರಡು, ಮೂರು, ನಾಲ್ಕು ಫೋರ್ ವೀಲರ್ಸ್ ಇದ್ದರೆ ನೀವು ಅಪ್ಲೈನ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲೋ ಬೋರ್ಡ್ ಇದ್ದು ಒಂದೇ ವಾಹನ ಫೋರ್ ವೀಲರ್ ಇದ್ದರೆ ನೀವು ಅಪ್ಲೈನ ಮಾಡ್ಬೋದು. ನೆಕ್ಸ್ಟು ನೀವೇನಾದರೂ ಗೌರ್ಮೆಂಟ್ ಜಾಬಲ್ಲಿ ಇದ್ದರೆ ನೀವು ಅಪ್ಲೈನ ಮಾಡೋದಕ್ಕೆ ಆಗೋದಿಲ್ಲ. ನೆಕ್ಸ್ಟು ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದರೆ, ನೆಕ್ಸ್ಟು ಜಿ ಎಸ್ ಟಿ ಕಟ್ತಾ ಇದ್ದರೆ ನೀವು ಅಪ್ಲೈನ ಮಾಡೋದಕ್ಕೆ ಆಗೋದಿಲ್ಲ. ನೀವು A P L B A P L ಕಾರ್ಡ್ಗೆ ನೀವು ಅಪ್ಲೈನ ಮಾಡ್ಬೋದು. ಏನಾದರೂ ಬಿ ಪಿ ಎಲ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದು ಹಳ್ಳಿ ಹಳ್ಳಿಯಲ್ಲಿದ್ದರೆ, ಗ್ರಾಮದಲ್ಲಿ ಇದ್ದರೆ ನಿಮ್ಮ ಜಮೀನು ಮೂರು ಹೆಕ್ಟರ್ಗಿಂತ ಜಾಸ್ತಿ ಇರಬಾರ್ದು. ಈಗ ಮೂರು ಹೆಕ್ಟರ್ ಒಳಗೆ ಇರಬೇಕು, ಅಂಥವರು ಬಿ ಪಿ ಎಲ್ ಕಾರ್ಡ್ಗೆ ನೀವು ಅಪ್ಲೈನ ಮಾಡ್ಬೋದು. ನೆಕ್ಸ್ಟು ನೀವೇನಾದರೂ ಟೌನಲ್ಲಿ ಇದ್ದೀರಾ, ಟೌನಲ್ಲಿದ್ದು ಬಿ ಪಿ ಎಲ್ ಕಾರ್ಡ್ ಬೇಕು ಅಂತಂದರೆ ನಿಮ್ಮ ಮನೆಯ ವಿಸ್ತೀರ್ಣ ಸಾವಿರ ಚದರ ಅಡಿಗಿಂತ ಕಮ್ಮಿ ಇರಬೇಕು. ಅಥವಾ ಜಮೀನು ನೀವು ಏನಾದರೂ ಸೈಟ್ ಖರೀದಿ ಮಾಡಿದರೆ ಅದು ಒಂದು ಸಾವಿರ ಚದರ ಅಡಿಗಿಂತ ಕಡಿಮೆ ಇದ್ದರೆ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು, ಇಲ್ಲ ಅಂದರೆ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಸೊ ಇದಿಷ್ಟು B P L ration card ಇರುವಂಥ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಆಗಿರುತ್ತೆ. ಹಾಗಿತ್ತು ಇವತ್ತಿನ ಈ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ. ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಏಪ್ರಿಲ್ ಒಂದನೇ ತಾರೀಕಿನ ನೀವು ಅಪ್ಲೈನ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಯಾರಿಗಾದ್ರು ಯೂಸ್ ಆಗುತ್ತೆ ಅಂದರೆ ದಯವಿಟ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.